ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ಮುಗಿದ ಮೇಲೆ ಬಿಗ್ ಬಾಸ್ ಸ್ಪರ್ಧಿಗಳ ಹವಾ ತುಂಬಾ ಜೋರಾಗಿದೆ ಅಂತಾನೆ ಹೇಳಬಹುದು. ಅದರಲ್ಲೂ ಬಿಗ್ ಬಾಸ್ ರನ್ನರ್ ಅಪ್ ಆದ drone prathap ಎಲ್ಲಿ ಹೋದರೂ ಬಂದರೂ ಅವರದ್ದೇ ಸುದ್ದಿ ಅಂತಾನೆ ಹೇಳಬಹುದು. ಹಾಗೂ ವರ್ತೂರ್ ಸಂತೋಷ್, ಸಂಗೀತಾ ಶೃಂಗೇರಿ, ಕಾರ್ತಿಕ್ ಮಹೇಶ್, ತುಕಾಲಿ ಸಂತೋಷ್, ನಮ್ರತಾ ಗೌಡ ಮತ್ತು ನೀತು ಇವರೆಲ್ಲರೂ ಜಾಸ್ತಿ ಒಂದಲ್ಲ ಒಂದು ವಿಷಯಕ್ಕೆ ಭೇಟಿಯಾಗುತ್ತಲೇ ಇರುತ್ತಾರೆ. ಅದೇ ರೀತಿ ಇವಾಗ ನೀತೂರವರ ಹೋಟೆಲ್ಗೆ drone prathap ಅವರು ಹೋಗಿದ್ದಾರೆ. ವೀಕ್ಷಕರೇ, drone prathap ಅವರಿಗೆ ನೀತೂರವರು ಬಜ್ಜಿ ಮಾಡುವುದು ಹೇಗೆ ಎಂದು ಸ್ವತಃ ನೀತೂರವರೇ ತೋರಿಸಿಕೊಟ್ಟಿದ್ದಾರೆ. ಆ ನಂತರ drone prathap ಅವರು ಕೂಡ ಬಜ್ಜಿಯನ್ನು ಮಾಡಿದ್ದಾರೆ. ಇದೆಲ್ಲ ಮುಗಿದ ಮೇಲೆ ಒಬ್ಬರಿಗೊಬ್ಬರು ಊಟವನ್ನು ಸಹ ತಿನ್ನಿಸಿದ್ದಾರೆ. ವೀಕ್ಷಕರೇ, ಈ ಸಾರಿ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಬಂದ ಕೆಲವು ಸ್ಪರ್ಧಿಗಳು ಬಹಳ ಬಾಂಧವ್ಯದಿಂದ ಇದ್ದಾರೆ ಅಂತಾನೆ ಹೇಳಬಹುದು. ಏಕೆಂದರೆ ಪ್ರತಿಯೊಬ್ಬರು ಒಬ್ಬರನ್ನೊಬ್ಬರು ಮೀಟ್ ಮಾಡುವುದು ಅಥವಾ ಫಂಕ್ಷನ್ ಕಾರ್ಯಗಳಲ್ಲಿ ಒಂದಾಗುವುದೆಲ್ಲವೂ ಹೆಚ್ಚಾಗೇ ಇದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ನೋಡಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.